Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಅನುಭವ ಹೆಚ್ಚಿದಷ್ಟು ಮನಸ್ಸು ಗಟ್ಟಿಯಾಗುತ್ತದೆ, ಮನಸ್ಸು ಗಟ್ಟಿಯಾದಷ್ಟು ಆತ್ಮಸ್ಥೈರ್ಯ ಹೆಚ್ಚುತ್ತದೆ ಅಲ್ವಾ? ಅನುಭವ ನಮಗೆ ಜಾಸ್ತಿ ಆದಷ್ಟು ಮನಸ್ಸು ಗಟ್ಟಿಯಾಗತ್ತೆ. ಅನುಭವ ಬರಬೇಕು ಯಾವಾಗಲೂ ಅನುಭವ. ಮನಸ್ಸು ಗಟ್ಟಿಯಾದರೆ ಆತ್ಮಸ್ಥೈರ್ಯ ಹೆಚ್ಚಿಗೆ ಆಗತ್ತೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ವಸುದೇವ ಹಾಗೂ ದೇವಕಿ ಪೂರ್ವಜನ್ಮದ ಕರ್ಮದ ಫಲದ ಕಥೆನ ತಿಳ್ಕೊಳ್ಳೋಣ ನಾವು. ವಸುದೇವ ಹಾಗೂ ದೇವಕಿ ಯಾರು? ಕೃಷ್ಣನ ತಂದೆ ತಾಯಿ. ಅವರ ಕರ್ಮದ ಫಲ, ಪೂರ್ವಜನ್ಮದ ಕರ್ಮದ ಫಲವನ್ನು ತಿಳ್ಕೊಳ್ಳೋಣ. ವಸುದೇವ ದೇವಕಿ ಕೃಷ್ಣನ ತಂದೆ ತಾಯಿಯವರು. ವಸುದೇವ ದೇವಕಿ ಜಗದಿಯೊಡೆಯನಾದ ಪರಮಾತ್ಮ ತಂದೆ ತಾಯಿಯಾದರೂ ಸೆರೆಮನೆವಾಸ ತಪ್ಪಲಿಲ್ಲ. ಹುಟ್ಟಿದ ಮಕ್ಕಳನ್ನೆಲ್ಲ ಕಳೆದುಕೊಂಡು ಸಂಕಟ ಅನುಭವಿಸಿದರು. ಭಗವಂತ ಶ್ರೀ ಕೃಷ್ಣನೇ ಹುಟ್ಟಿದ ಕ್ಷಣವೇ ಎತ್ತ ಕಂದನನ್ನು ಗೋಕುಲದಲ್ಲಿ ಬಿಟ್ಟು ಮಗುವನ್ನು ಎತ್ತಿ ಆಡಿಸುವ ಸೌಭಾಗ್ಯ ಇವರಿಗೆ ಇಲ್ಲವಾಯಿತಲ್ಲ ಅಲ್ವಾ? ಹೀಗೆಲ್ಲ ಆಗಲು ಕಾರಣ ಅವರ ಪೂರ್ವಜನ್ಮದ ಕರ್ಮಫಲ. ಎಲ್ಲರೂ ಅದನ್ನು ದೇವರಿಂದಲೂ ಅನುಭವಿಸಬೇಕು, ನಾವೂ ಅನುಭವಿಸಲೇಬೇಕು. ವಸುದೇವ ಮತ್ತು ದೇವಕಿ ಪೂರ್ವಜನ್ಮದಲ್ಲಿ ಸಪ್ತ ಋಷಿಗಳಲ್ಲಿ ಒಬ್ಬರಾದ ಕಶ್ಯಪ ಮಹರ್ಷಿ ಮತ್ತು ಅದಿತಿಯರಾಗಿದ್ದರು. ಇವರ ಮಕ್ಕಳು ವರುಣ ಮತ್ತು ಗರುಡ. ವರುಣನು ಸೂರ್ಯನಿಗೆ ಸಾರಥಿಯಾಗಿದ್ದನು. ಆಗ ಬ್ರಹ್ಮನ ಅಷ್ಟದಿಕ್ಪಾಲಕರಲ್ಲಿ ಒಬ್ಬನಾಗಿ ಸಮುದ್ರದ ದೇವತೆಯಾಗಿದ್ದನು. ಒಮ್ಮೆ ಮಗನನ್ನು ನೋಡಬೇಕೆಂಬ ಆಸೆಯಾಗಿ ವರುಣನ ಮನೆಗೆ ಬಂದರು. ಅವನ ಮನೆಯಲ್ಲಿ ಬೇಕಾದಷ್ಟು ಹಸುಗಳು ಇದ್ದವು. ಅವು ಅಮೃತದಷ್ಟು ಸಿಹಿಯಾದ ಹಾಲನ್ನು ಯಥೇಚ್ಛವಾಗಿ ಕೊಡ್ತಿದ್ವು. ಗೊತ್ತಾಯ್ತಾ? ಅವರು ಮನೆಗೆ ಬಂದರು, ಯಥೇಚ್ಛವಾಗಿ ಹಾಲನ್ನು ಅದು ಕೊಡ್ತಾ ಇತ್ತು. ನಂತರ ಯಥೇಚ್ಛವಾಗಿ ಕೊಡ್ತಿದ್ದ ಅವುಗಳನ್ನು ಬ್ರಹ್ಮನು ವರುಣನಿಗೆ ಕೊಟ್ಟಿದ್ದನು. ಇದೆಲ್ಲ ತಿಳಿದ ಅದಿತಿ ಅಲ್ಲಿರುವ ಗೋ ಸಂಪತ್ತನ್ನು ನೋಡಿ ಮುದ್ದಾದ ಹಸುಗಳು ಮೇಲೆ ಆಸೆಯಾಯಿತು ಅವನಿಗೆ. ಅವಳು ಕಶ್ಯಪರಿಗೆ ಹೇಳಿದಳು, ನಾವು ಹಸುಗಳನ್ನು ನಮ್ಮ ಮನೆಗೆ ತೆಗೆದುಕೊಂಡು ಹೋಗೋಣ ಎಂದು. ಅದಕ್ಕೆ ಅವರು, ನಮ್ಮ ಮನೆಯಲ್ಲಿ ಬೇಕಾದಷ್ಟು ಗೋ ಸಂಪತ್ತು ಇದೆಯಲ್ಲ, ಇದು ಏಕೆ ಎಂದು ಕೇಳಿದಾಗ ಅದಿತಿ ಹೇಳಿದಳು, ಇವುಗಳಷ್ಟು ಲಕ್ಷಣವಾದ ಅಮೃತದಂಥ ಹಾಲು ಕೊಡುವ ಹಸುಗಳನ್ನು ನಾವು ನೋಡೇ ಇರಲಿಲ್ಲ. ವರುಣ ಏನು ಬೇರೆ ಬೇರೆ, ವರುಣ ಬೇರೆ ಅಲ್ಲ, ನಮ್ಮ ಸ್ವಂತ ಮಗ, ಆದ್ದರಿಂದ ಅವನನ್ನು ಕೇಳುವುದು ಬೇಡ, ಹಸುಗಳನ್ನು ತೆಗೆದುಕೊಂಡು ಹೋಗೋಣ ಎಂದಳು. ಕಶ್ಯಪರಿಗೆ ಅದು ಸರಿ ಎನಿಸಿತು. ಒಂದು ದಿನ ವರುಣ ಮನೆಯಲ್ಲಿ ಇರಲಿಲ್ಲ. ಅದೇ ದಿನವೇ ಕಶ್ಯಪ ಮತ್ತು ಅದಿತಿಯರು ಅವನ ಮನೆಯಲ್ಲಿದ್ದ ಹಸುಗಳನ್ನೆಲ್ಲ ತೆಗೆದುಕೊಂಡು ತಮ್ಮ ಆಶ್ರಮಕ್ಕೆ ಬಂದರು. ಇತ್ತ ವರುಣ ಮನೆಗೆ ಬಂದ ನೋಡುತ್ತಾನೆ, ಗೋವುಗಳು ಇಲ್ಲದನ್ನು ಕಂಡು ಅವನಿಗೆ ಬೇಸರವಾಗುತ್ತದೆ ಮತ್ತು ತನ್ನ ತಂದೆ ತಾಯಿಯರೇ ಅವುಗಳನ್ನು ತೆಗೆದುಕೊಂಡು ಹೋದರೆಂದು ಅವನಿಗೆ ತಿಳಿಯುತ್ತದೆ. ತಂದೆಯ ಹತ್ತಿರ ಬಂದು, ತಂದೆಯೇ, ನನ್ನ ಮನೆಯಲ್ಲಿದ್ದ ವಿಶೇಷವಾದ ಗೋ ಸಂಪತ್ತು ನನ್ನದಲ್ಲ, ನನಗೆ ಬ್ರಹ್ಮದೇವರು ಅದನ್ನು ಕೊಟ್ಟಿರ್ತಾರೆ. ಅದಕ್ಕೆ ಅವುಗಳನ್ನು ಇಲ್ಲದೇ ಹೋದರೆ ನನ್ನ ಯಜ್ಞಯಾಗಗಳನ್ನು ಮಾಡಲು ಆಗುವುದಿಲ್ಲ, ಅವುಗಳನ್ನು ಕೊಟ್ಟು ಬಿಡಿ ಎಂದು ನಮ್ರತೆಯಿಂದ ಕೇಳಿದನು. ಆದರೆ ಆ ಸುಂದರವಾದ ಗೋ ಸಂಪತ್ತಿನ ಮೋಹಕ್ಕೆ ಒಳಗಾಗಿದ್ದ ಕಶ್ಯಪ ಮುನಿಗಳು ಅವುಗಳನ್ನು ಹಿಂತಿರುಗಿಸಲು ಒಪ್ಪಲಿಲ್ಲ. ವರುಣನು ಇಕ್ಕಟ್ಟಿಗೆ ಸಿಲುಕಿಕೊಂಡು ತಂದೆಯೊಡನೆ ಹಠ ಮಾಡಿ ವಾದಿಸುವುದು ಸಾಧ್ಯವಿಲ್ಲ. ಅವನು ಮಾಡಬೇಕಾದ ಧಾರ್ಮಿಕ ಕಾರ್ಯಗಳನ್ನು ನಿಲ್ಲಿಸುವಂತೆಯೂ ಇಲ್ಲ. ಏನು ಮಾಡುವುದೆಂದು ದಾರಿ ಕಾಣದೆ ಬ್ರಹ್ಮದೇವರ ಬಳಿ ಹೋಗಿ ಎಲ್ಲವನ್ನೂ ಹೇಳಿದ. ಬ್ರಹ್ಮ ಈಶ್ವರನನ್ನು ಕಶ್ಯಪನನ್ನು ಕರೆಸಿ, ನಿನ್ನಂಥ ಋಷಿಮುನಿಗಳಿಗೆ ಇದು ಯೋಗ್ಯವಾದ ಕೆಲಸವಲ್ಲ, ನೀನು ಮಾಡಿದ್ದು ತಪ್ಪು. ಯೋಗ್ಯನಾದ ಋಷಿಯಾಗಿರದ ಕಾರಣ ನಿನ್ನನ್ನು ಕ್ಷಮಿಸಲು ಸಾಧ್ಯವಿಲ್ಲ. ಆದ್ದರಿಂದ ನೀನು ಭೂಲೋಕದಲ್ಲಿ ಜನಿಸಿ ಕಣ್ಣೆದುರಿಗೆ ಆಗುವ ಅನ್ಯಾಯಗಳನ್ನು ನೋಡು ಎಂದು ಶಾಪ ಕೊಡ್ತಾರೆ. ಅಸಹಾಯಕನಾಗಿ ಒದ್ದಾಡುವಂತೆ ಎಂದು ಶಾಪ ಕೊಟ್ಟನು. ಆಗ ಕಶ್ಯಪರಿಗೆ ತಮ್ಮ ತಪ್ಪಿನ ಅರಿವಾಗಿ ತಾನು ಮಾಡಿದ ತಪ್ಪು ಎಂದು ಅರ್ಥವಾಗಿ ಶಾಪ ವಿಮೋಚನೆಯಾಗಿ ಏನು ಮಾಡ್ತಾನೆ? ಧ್ಯಾನ ಮಾಡ್ತಾನೆ. ಅವನು ಪ್ರಾರ್ಥನೆಗೆ ಒಲಿದ ಭಗವಂತ ಪ್ರತ್ಯಕ್ಷನಾಗಿ, ದಂಪತಿಗಳಾದ ನೀವಿಬ್ಬರೂ ಸೇರಿ ತಪ್ಪು ಮಾಡಿದ್ದೀರಿ, ಕರ್ಮಫಲವನ್ನು ಅನುಭವಿಸೇ ಅನುಭವಿಸಬೇಕಾಗಿತ್ತು, ಅನುಭವಿಸಿದ್ದೀರಿ. ಈಗ ಅನುಭವಿಸಲೇಬೇಕು, ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಆದರೆ ನೀನು ದೊಡ್ಡ ತಪಸ್ವಿಯಾದ ಕಾರಣ ಭೂಲೋಕದಲ್ಲಿ ನೀನು ಜನಿಸಿದಾಗ ಮುಂದೆ ದ್ವಾಪರದ ಶ್ರೀಕೃಷ್ಣನ ಅವತಾರದಲ್ಲಿ ನೀನು ನಿಮ್ಮ ಮಗನಾಗಿ ನಾನೇ ಜನಿಸಿ ನಿಮ್ಮನ್ನು ಬಂಧನದಿಂದ ಬಿಡುಗಡೆ ಮಾಡುತ್ತೇನೆ ಎಂದು ವರ ಕೊಟ್ಟನು. ಈ ವರದಿಂದಾಗಿ ಕಶ್ಯಪ ಅದಿತಿಯರು ಮಗನಾಗಿ ಶ್ರೀಕೃಷ್ಣ ಜನಿಸಿದನು. ವಸುದೇವ ದೇವಕಿಯರು ತಮ್ಮ ಕರ್ಮಫಲ ಕಳೆದುಕೊಳ್ಳುವುದಕ್ಕಾಗಿ ದುಷ್ಟ ಕಂಸನ ಕಾರಣದಿಂದಾಗಿ ಸೆರೆಯಲ್ಲಿದ್ದು ನಡೆಯುತ್ತಿದ್ದ ಕಷ್ಟಗಳನ್ನೆಲ್ಲ ಕಣ್ಣಿಂದ ನೋಡುತ್ತಾ ಏನು ಮಾಡಲಾಗದ ಕರುಳು ಕಿತ್ತು ಬರುವಂತಹ ಕಷ್ಟಗಳನ್ನು ಸಹಿಸಿಕೊಳ್ಳಲಾಯಿತು. ಸಂಬಂಧಿಗಳೇ ಆಗಲಿ, ಎತ್ತ ಮಕ್ಕಳೇ ಆಗಿರಲಿ, ಇನ್ನೊಬ್ಬರ ಸಂಪತ್ತನ್ನು ಅಪಹರಿಸಿದರೆ ಅದರ ಕರ್ಮಫಲವನ್ನು ಅನುಭವಿಸಿಯೇ ಕಳೆದುಕೊಳ್ಳಬೇಕು ಎಂಬುದಕ್ಕೆ ಇದೊಂದು ಉದಾಹರಣೆಯಾಗಿದೆ. ಅದಕ್ಕೇ ಏನು ಮಾಡಬೇಕು ನಾವು? ಇನ್ನೊಬ್ಬರ ಸಂಪತ್ತನ್ನು ಹೊಡೆದುಕೊಳ್ಳೋದಾಗಲಿ, ಇನ್ನೊಬ್ಬರ ದುಡ್ಡನ್ನು ಹೊಡೆದುಕೊಳ್ಳೋದಾಗಲಿ ಮಾಡಬಾರ್ದು. ನಾವೇನೇ ಇದ್ರೂ ಒಳ್ಳೇದು ಮಾಡಬೇಕು. ಒಳ್ಳೇದು ಮಾಡೋಕ್ಕಾಗದೆ ಹೋದರೆ ಕೆಟ್ಟದ್ದನ್ನು ಮಾಡಬಾರ್ದು. ನಮಗೆ ಸಿಗತ್ತೆ ಅಂತ ನಾವು ಮಾಡಿಕೊಂಡ್ರೆ ಅದರ ಕರ್ಮಫಲವನ್ನು ನಾವೇ ಅನುಭವಿಸ್ಬೇಕಾಗತ್ತೆ. ಗೊತ್ತಾಯ್ತಾ? ಆದೌ ದೇವಕೀ ದೇವಿ ಗರ್ಭಜನಂ ಗೋಪೀಗೃಹ ವರ್ಧನಂ, ಗೊತ್ತಾಯ್ತಾ? ಮಾಯಾಪೂತಿನಿ ಜೀವಿತಾಪಹರಣಂ ಗೋವರ್ಧನಂ ಉದ್ಧಾರಣಂ ಕಂಸಚ್ಛೇದನ ಕೌರವಾದಿಹರಣಂ ಕುಂತೀಸುತಾಪಾಲನಂ ಏತದ್ ಭಾಗವತಂ ಪುರಾಣಕಥ್ಯಂ ಶ್ರೀಕೃಷ್ಣ ಲೀಲಾಮೃತಂ ಅಂತ. ಇವತ್ತು ನಾವು ಕೃಷ್ಣನ ಒಂದು ವಸುದೇವ ಮತ್ತು ವಸುದೇವ ಅವರ ಕರ್ಮಫಲವನ್ನು ತಿಳ್ಕೊಂಡ್ವು. ಈಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 14/4/2025ನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರಮಾಸ, ವಸಂತ ಋತು, ಕೃಷ್ಣಪಕ್ಷ, ತಿಥಿ ಬಿದಿಗೆ ದಿನಪೂರ್ತಿ ಇರುತ್ತೆ ಇವತ್ತು. ನಕ್ಷತ್ರ ಸ್ವಾತಿ ರಾತ್ರಿ 10 ಗಂಟೆ 2 ನಿಮಿಷ ತನಕ ಇರುತ್ತೆ. ಮಳೆ ಅಶ್ವಿನಿ 1ನೇ ಪಾದ. ಸೌರಯುಗಾದಿ ಇವತ್ತು, ಗೊತ್ತಾಯ್ತಾ? ಇವತ್ತು ಸೌರಯುಗಾದಿ.
ರಾತ್ರಿ ಯಮಗಂಟೆ ಕಾಲ ರಾತ್ರಿ 7:45ರಿಂದ 9:18ರ ತನಕ ಇದೆ. ಗುಳಿಕ ಕಾಲ 1:57ರಿಂದ 3:30ರ ತನಕ ಇದೆ. ಯಮಗಂಟೆ ಕಾಲ 10:51ರಿಂದ 12:24ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.